ಸ್ನೇಹಿತರೆ, ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅಂತ ಕರೆಸ್ಕೊಳ್ತಾ ಇದ್ದಂತಹ Tejasvi surya ಇದೀಗ ಮದುವೆ ಆಗ್ತಾ ಇದ್ದಾರೆ. ಇವರ ಮದುವೆಯ ಡೇಟ್ ಕೂಡ ಫಿಕ್ಸ್ ಆಗಿದೆ. ಇವರು BJPಯ ಯುವ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷ ಹಾಗೆ ಸಂಸದ Tejasvi surya ಅವರು ಮಾ.9ರಂದು ಗಾಯಕಿ ಶಿವಶ್ರೀ ಸ್ಕಂದಪ್ರಸಾದ್ ಅವರನ್ನ ಮದುವೆಯಾಗಲಿಕ್ಕಿದ್ದಾರೆ. ಅವತ್ತು ಆ ಮದುವೆ ಎಲ್ಲಿ ನಡೆಯುತ್ತೆ ಅಂತ ಅಂದ್ರೆ ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ಸಾಂಪ್ರದಾಯಿಕವಾಗಿ ವಿವಾಹ ಕಾರ್ಯಕ್ರಮ ನಡೀಲಿಕ್ಕಿದೆ. ಇನ್ನು ಶಿವಶ್ರೀ ಅವರು ಮೂಲತಃ ತಮಿಳುನಾಡಿನವರು. ಈಗಾಗಲೇ ಇವರು ತಮ್ಮ ಸ್ವರದಿಂದ, ಅಂದರೆ ಇವರು ತಮ್ಮ ಗಾಯನದಿಂದ ವಿಖ್ಯಾತಿಯನ್ನು ಪಡೆದಿದ್ದಾರೆ. ಇನ್ನು ಕಳೆದ ಹಲವು ದಿನಗಳಿಂದ ಎರಡೂ ಕುಟುಂಬಗಳ ನಡುವೆ ಮಾತುಕತೆ ನಡೆದು ಇದೀಗ ಮದುವೆಯ ಡೇಟ್ ಅನ್ನು ತೀರ್ಮಾನಿಸಲಾಗಿದೆ. ಇತ್ತೀಚೆಗೆ ಆರ್ಟ್ ಆಫ್ ಲಿವಿಂಗ್ನಲ್ಲಿ ನಡೆದಂತಹ ಕಾರ್ಯಕ್ರಮದ ವೇಳೆ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಶಿವಶ್ರೀ ಅವರು ಗಾಯನವಲ್ಲದೆ, ಅಂದರೆ ಹಾಡೋದು ಮಾತ್ರವಲ್ಲದೆ ಅವರು ಭರತನಾಟ್ಯ ಕಲಾವಿದೆ ಕೂಡ ಹೌದು. ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ ಭರತನಾಟ್ಯದಲ್ಲಿ ಪದವಿಯನ್ನು ಕೂಡ ಗಳಿಸಿದ್ದಾರೆ. ಏನು ಅಯೋಧ್ಯೆಯಲ್ಲಿ ಇವರು ಹಾಡಿದಂತಹ ಹಾಡಿನಿಂದಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಅದನ್ನು ಮೆಚ್ಚಿ ಶೇರ್ ಕೂಡ ಮಾಡ್ಕೊಂಡಿದ್ರು. ಇನ್ನು ಇತ್ತೀಚೆಗೆ ಅವರು ಆರ್ಟ್ ಆಫ್ ಲಿವಿಂಗ್ ಆಶ್ರಮದಲ್ಲಿ ಕಾಣಿಸಿಕೊಂಡಿದ್ದು ಬಹಳ ಸುದ್ದಿಯಾಗಿತ್ತು. ಇನ್ನು ಶಿವಶ್ರೀ ಹಾಗೆ ಸಂಸದ Tejasvi surya ಭೇಟಿ ಹೇಗಾಯಿತು ಅನ್ನುವಂತಹ ಕುತೂಹಲ ತುಂಬಾ ಜನಕ್ಕಿದೆ. Tejasvi surya ಅವರು 2021ರಲ್ಲಿ ಶಿವಶ್ರೀ ಅವರ ಕಾರ್ಯಕ್ರಮವೊಂದಕ್ಕೆ ಹಾಜರಿಯಾಗಿದ್ರು. ಚೆನ್ನೈನಲ್ಲಿ ಆಯೋಜಿಸಿದ ಈ ಕಾರ್ಯಕ್ರಮಕ್ಕೆ Tejasvi surya ದಿಢೀರ್ ಅಂತ ಹೇಳಿ ಭೇಟಿ ಕೊಟ್ಟಿದ್ರು. ಈ ವೇಳೆ ತಾನು ಶಿವಶ್ರೀ ಅವರ ಅತಿ ದೊಡ್ಡ ಅಭಿಮಾನಿ, ಅವರ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ಅನ್ನುವಂತಹ ಮಾಹಿತಿ ತಿಳಿದು ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ಶಿವಶ್ರೀ ಅವರ ಹಾಡನ್ನು ಕೇಳಲಿಕ್ಕೆ ನನಗೆ ಅವಕಾಶ ಸಿಕ್ಕಿರೋದು ನನ್ನ ಭಾಗ್ಯ ಅಂತ ಹೇಳಿದ್ರು. ಹಾಗೆ Tejasvi surya ಹಾಗೆ ಶಿವಶ್ರೀ ಅವರು ಎಲ್ಲಿ ತುಂಬ ಕ್ಲೋಸ್ ಆದರು? ಪ್ರಮುಖವಾಗಿ ಹಲವು ವರ್ಷಗಳಿಂದ ಸಂಸದ ತೇಜಸ್ವಿ ಸೂರ್ಯಗೆ ಗಾಯಕಿ ಶಿವಶ್ರೀ ಅವರು ಪರಿಚಯವಿದ್ರು. ಆದರೆ ಇವರಿಬ್ಬರ ಸೋಷಿಯಲ್ ಮೀಡಿಯಾ ಖಾತೆಗಳು ಗೋವಾದ ಐರನ್ ಮ್ಯಾನ್ ಚಾಂಪಿಯನ್ಶಿಪ್ ಕತೆ ಹೇಳ್ತಾ ಇದೆ. ಅಂದರೆ ಇವರಿಬ್ಬರು ಗೋವಾದಲ್ಲಿ ನಡೆದ ಐರನ್ ಮ್ಯಾನ್ ಚಾಲೆಂಜ್ ರಿಲೇಯಲ್ಲಿ ಒಂದು ಭಾಗವಹಿಸಿ ತುಂಬ ಕ್ಲೋಸ್ ಆದರು ಅಂತ ಹೇಳಿ ಹೇಳಲಾಗ್ತಾ ಇದೆ.